ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬೆಳಗಿನ ಜಾವ ಇದು ನಮ್ಮ ಅವ್ವ ಚಪಾತಿ ಮಾಡಾಕತ್ತಿದ್ರು. ನಾನು ಸ್ವಲ್ಪ ಪೂಜೆ ಜಳಕ ಮುಗಿಸ್ಕೊಂಡ ಪೂಜೆ ಅದು ಮಾಡೀನಿ. ನಮ್ಮ ಅವ್ವಾರು ಬಂದಾಗ ನನಗೆ ರೊಟ್ಟಿ ಚಪಾತಿ ಅದು ಏನೂ ಹಚ್ಚಂಗಿಲ್ಲ. ಮತ್ತು ನಮ್ಮ ಅವ್ವ ಮಾಡಿರುವಂಥ ಚಪಾತಿ ರೊಟ್ಟಿ ನನ್ನ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ಅವ್ರು ಮಾಡಿರೋಂಗೆ ನಮಗೆ ಮಾಡೋಕ್ಕೆ ಬರಂಗಿಲ್ಲ. ಎಷ್ಟು ಚಲೋ ಮಾಡ್ತೀವಂದ್ರೆ ಅಷ್ಟು ಪರ್ಫೆಕ್ಟ್ ಆಗಿರಂಗಿಲ್ಲ. ನೋಡಿರಿ ಚಪಾತಿ ಎಷ್ಟು ದೊಡ್ಡ ದೊಡ್ಡ ಮಾಡ್ಯಾರ ಮತ್ತು ಹತ್ತಿ ಥರ ಸಾಫ್ಟಾಗಿ ಮಿದುವಾಗಿರ್ತಾವೆ ಅವರು. ಮಧ್ಯಾಹ್ನ ಟಿಫಿನ್ ಕಟ್ಟಿದ್ರು ನಮ್ಮ ಮನೆಯವ್ರು ಅದೇ ಹೇಳತ್ತಿದ್ರು, ನೀನು ಟಿಫಿನ್ ಕಟ್ರೆ ಬೇರೆ ಆಗಿರ್ತಾವೆ, ಅವು ಎಷ್ಟು ಚಲೋ ಹಂಗೆ ಇರ್ತಾವೆ ಅಂಥೇಳಿ. ಅವ್ರು ನೋಡ್ರಿ ಹತ್ತಿ ಎಳಿಗತ್ಲೆ ಎಲ್ಲ ಸಾಫ್ಟಾಗಿರ್ತಾವೆ ಅವ್ರೂ. ಇಡೀ ದಿನ ಇಟ್ರು ರೊಟ್ಟಿನೂ ಅಷ್ಟೇ ದೊಡ್ಡ ದೊಡ್ಡ ಎಷ್ಟು ಚಲೋ ಮಾಡಿರ್ತಾರೆ. ನಾನು ಲಟ್ಟಿಸಿ ಮಾಡಿರ್ತೀನಿ ರೊಟ್ಟಿ, ಅವರು ಕೈಯಿಂದ್ರನ ಬಡದ ಮಾಡಿರ್ತಾರೆ. ಲಟ್ಸಿದ್ದು ಅವೇನು ಗಾಮಕ್ಕವ ಯವ್ವ ಅಂತೇಳಿ ಅಂತಿರ್ತಾರೆ ನನಗೆ. ಅವ್ರು ಮಾಡಾತಿದ್ರು ನಾಷ್ಟಾಕ ನಮ್ಮ ಮನೆಯವ್ರಿಗೆ ಬಿಸಿ ಬಿಸಿ ಚಪಾತಿ ಓದ ಕೊಡಾಕತ್ತಿದ್ನಿ ನಾನು. ವಿಶುನು ಜಸ್ಟ್ ಇವಾಗನ ಎದ್ದು ಕುಂತಾನು, ಬೆಳಗ್ಗೆ ಟಿವಿ ನೋಡ್ಕೊತ ಕುಂತಿದ್ದ. ಇವಾಗ ಸ್ವಲ್ಪ ಹಾಲಿಡೇ ಆಗೈತಿ ಅವ್ರಿಗೆ, ಕ್ರಿಸ್ಮಸ್ ಇರೋದ್ರಿಂದ. ಅದಕ್ಕೆ ಅವನು ಲೇಟ್ ಮಾಡಿ ಎದ್ದಾಗ ಕುಂತಿದ್ದೆ. ಇಲ್ದಿದ್ರೆ ಜಲ್ದಿ ಭಾಳ ದೌಡ ಎದ್ದಿರ್ತಾನೆ, ಸ್ಕೂಲ್ ಇರ್ತೈತಿ 8 ಗಂಟೆ ಅಷ್ಟರೊಳಗೆ ಅವ್ನು ರೆಡಿಯಾಗಿ ಹೋಗ್ಬಿಟ್ಟಿರ್ತಾನೆ. ಮತ್ತು ಬಾಂಡಿ ಎಲ್ಲ ತಿಕ್ಕಿ ನಮ್ಮವ್ವ ಹೊರಗೆ ಇಟ್ಟಿದ್ರು. ನಾಷ್ಟಾಕ ಇಡ್ಲಿ ಮಾಡಿದ್ನಿ, ಟಿಫಿನ್ಕ ಎಲ್ಲ ಕಟ್ಟಾಕೋದು ಚಪಾತಿ ಮಾಡಿದ್ನಿ. ಇಡ್ಲಿ ನಮ್ಮ ಮನೆಯವ್ರಂತೂ ಒಟ್ಟ ತಿನ್ನಂಗಿಲ್ಲ. ಡಸ್ಟ್ಬಿನನ್ನು ನೋಡ್ರಿ ಎಷ್ಟು ಕ್ಲೀನಾಗಿ ಇಟ್ಟಾರಂತ, ತೊಳೆದೆಲ್ಲ ಇದು ಮಾಡ್ಕೊಂಡು ಹಂಗೆ ನಾನು ನಾಷ್ಟ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡೀವಿ. ಸಾಯಂಕಾಲ ನಮ್ಮ ಮನೆಯವರ ಬಂದ ಮೇಲನ ಹೊರಗೆ ಇದು ತೊಗೊಂಬರಕ್ಕೆ ಹೋಗಿದ್ದೆವು. ಏನತ್ತಂದ್ರೆ ಜ್ಯುವೆಲ್ರಿ ಏನಾರೇನು ಚೈನ್, ಕಾಲು ಚೈನ್ ಬೇಕಾಗಿದ್ದು, ಕಾಲು ಚೈನ್ ತರ್ಲಿಕ್ಕಂತ ನಾ ಹೋಗಿದ್ನಿ. ಹಂಗೆ ಒಂದಷ್ಟು ಇಯರಿಂಗ್ಸ್ ಅದು ನೋಡಾತಿದ್ನಿ, ಯಾವ್ಯಾವ ಚಲೋ ಅನ್ನಿಸ್ತಾವ, ಹೆಂಗೆ ಅದಾವು ಅಂಥೇಳಿ. ನನಗೆ ಕಾಲು ಚೈನ ಇದ್ದು, ನನಗೆ ಗೆಜ್ಜಿವೂ ಇದ್ದು, ಮತ್ತು ಸಾದಾ ಡೈಲಿ ಯೂಸ್ ಮಾಡುವೂ ಇದ್ದು. ಅವೇನು ಕಟ್ಟಾಗಿರಲಿಲ್ಲ, ಹಾಕಾಕ ಚಲೋನ ಇದ್ದು. ಆದ್ರೆ ನಮ್ಮ ಮನೆಯವ್ರು ಅವು ಯಾಕೋ ಸರಿ ಕಾಣಿಸ್ವಲ್ಲು ಕಾಲಾಗ, ಸ್ವಲ್ಪ ಸಣ್ಣ ಇರ್ತಾವಲ್ಲ, ಸಿಂಪಲಾಗಿ ಬೇಕು ಸಿಂಪಲಾಗಿ ಬೇಕಂತ ಸಿಂಪಲಾಗಿರುವನ್ನ ಹಾಕ್ಕೊಂಡಿದ್ನಿ. ಅವಷ್ಟು ಸರಿ ಕಾಣಿಸ್ವಲ್ಲು, ಅವನ್ನ ಚೇಂಜ್ ಮಾಡಕ್ಕೆ ನಡಿ ನಡಿ ಅನ್ನತ್ತಿದ್ರು. ನಾನು ಬ್ಯಾಡ್ರಿ, ಎರಡು ಕಟ್ಟು ಆಗಿಲ್ಲ ಏನೂ ಆಗಿಲ್ಲ, ಚಲೋ ಅದಾವ, ಬೇಡ ಬೇಡ ಅನ್ನತ್ತೀನಿ. ನಮ್ಮವ್ರು ಬಂದಾಗ ಹೇಳಿ ನಡಿ ಈಗ ಅವ್ರು ಅದಾರ ವಿಶುನ್ ಕರ್ಕೊಂಡಿರ್ತಾರೆ ಅಂತೇಳಿ ವಿಶುನ ಕರ್ಕೊಂಡು ಜ್ಯುವೆಲ್ರಿ ಅಂಗಡಿಗೆ ಅದು ಹೋದ್ರೆ ಭಾಳ ಹೊತ್ತು ಕುಂಡ್ರಂಗಿಲ್ಲ, ಹೋಗುನು ಹೋಗುನು ಅಂತಿರ್ತಾನೆ. ಅದಕ್ಕೆ ಅವ್ನು ಮನ್ಯಾಕನ ಬಿಟ್ಟು ಬಂದಿದ್ದೀವು. ಯಾವ ತಗೋಲಿ ಅಂತ ನೋಡತ್ತಿದ್ನಿ. ನನ್ನ ಕಾಲು ಚೈನ್ 2-3 ಜೊತೆ ಅದಾವೆ ಮನ್ಯಾಗ, ಮತ್ತು ಒಂದು ಜೊತೆ ಇನ್ನೂ ಹೆವಿ ಇದ್ದಿದ್ದೂ ಅದಾವು. ಅದಕ್ಕೆ ಯಾವ ಥರ ತಗೋಲಿ ಅಂತ ಗೊತ್ತಾಗುವತ್ತಾಗಿತ್ತು. ನನಗೆ ಭಾಳ ತೀರಾ ದಪ್ಪ ದಪ್ಪನೂ ಬೇಕಾಗಿರಲಿಲ್ಲ, ತೀರಾ ಸಣ್ಣ ಎಳೆ ಥರನೂ ಬೇಕಾಗಿರಲಿಲ್ಲ. ಒಂದು ಮೀಡಿಯಮ್ ಒಂದು ಸೈಜ್ ಇದ್ರೆ ಸಾಕು ಅಂತ ನಾನು ವೇರ್ ಮಾಡೆಲ್ಲ ನೋಡಾತಿದ್ನಿ ಕಾಲು ಚೈನನ್ನು ಯಾವ ಇರಲಿ ಅಂತ. ಮತ್ತು ನಾನು ಮೊದಲು ಗೆಜ್ಜಿವನ ಇದ್ದು, ಈಗೂ ಗೆಜ್ಜಿವನ ತೊಗೋದು ಬೇಡ ಅಂಥೇಳಿ ಅದಾವೆ ನಾನು ಗೆಜ್ಜೆ ಚೈನ. ಅವ ಫಂಕ್ಷನ್ಗಳ್ದಾಗ ಅಷ್ಟು ವೇರ್ ಮಾಡ್ರೆ ಆಯ್ತು ಅಂತ ತೆಗೆದಿಟ್ಬಿಟ್ಟೆ. ಅದ ಸೇಮನ ಗೆಜ್ಜೆ ಇರುವಂಥವು ತೊಗೋಬೇಕು ಅಂತ ಈ ಥರ ಎಲ್ಲ ಸದ್ದು ಹಾಕದೆ ಇರುವಂಥವತ್ತ ನೋಡತ್ತಿದ್ನಿ. ಎಳೆ ನೋಡತ್ತಿದ್ನಿ. ಎಳೆ ಇವೇನು ಇರ್ತಾವಲ್ಲ, ಅವ್ರ ಅಂಗಡಿಯವ್ರು ಒಂದು ಸಜೆಷನ್ ಕೊಡತ್ತಿದ್ರು ನನಗೆ. ಏನಪ್ಪ ಅಂತಂದ್ರೆ ಎಳಿವ ಕಟ್ಟಾಗೋ ಚಾನ್ಸಸ ಜಲ್ದಿನೇ ಕಟ್ಟಾಗ್ತಾವೆ, ಚಾನ್ಸ ಜಾಸ್ತಿ ಇರ್ತೈತಿ ಅಂತ ಹೇಳಾಕತ್ತಿದ್ರು. ಅವು ಹೊಸವಿದ್ದಾಗ ಚಂದ ಕಾಣ್ತಾವೆ ಕಾಲು ತುಂಬ, ಸ್ವಲ್ಪ ದಿನಕ್ಕೆ ನಾವು ಒಂದೊಂದು ಎಳೆ ಒಂದೊಂದು ಎಳೆ ಕಟ್ಟಾಗಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ. ನಾನು ಫಸ್ಟ್ ಟೈಮ್ ಹಂಗೆ ಇದ್ದು, ಫಸ್ಟ್ ಹಿಂದೆ ಭಾಳ ಹಿಂದೆ ಭಾಳ ವರ್ಷದ ಹಿಂದೆ ಅವು ಒಂದೊಂದು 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 ಕಟ್ ಆಗ್ತಾ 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 ಬರಾಕತ್ಬಿಟ್ಟು. ಹಾಗಾಗಿ ನನಗೆ ಆ ಥರ ಎಳೆಯುವ ಇವಾಗ ಅಷ್ಟು ಚಂದ ಕಾಣಿಸ್ತಾವೆ, ಇವಾಗ ನೀವು ನೋಡಾಕ್ತಿರ್ಬೇಕು. ಅದಕ್ಕೆ ನಾನು ಯಾವ ತೊಗೊಲಿ ಅಂತ ನನಗೆ ಒಂಥರ ಕನ್ಫ್ಯೂಸ್ ಆಗಿಬಿಟ್ಟಿತ್ತು. ಸಿಂಪಲ್ ಆಗಿರೋ ತೊಗೊಲಿ, ಹೆವಿ ತೊಗೊಲಿಯೋ ಅಥವಾ ಎಳೆ ಎಳೆ ತೊಗೊಲಿಯೋ ಅಂತ ತಿಳಿವಾತಾಗಿತ್ತು. ಮತ್ತು ಕಾಲು ಚೈನ್ ಒಳಗೆ ಏನು ಹೆಸರು ಅಷ್ಟೊಂದು ಇರಂಗಿಲ್ಲ, ಹೆಸರುಗಳಿದ್ರೆ ಹೆಸರುಗಳು ಹೇಳ್ಬೋದು. ಗೋಲ್ಡ್ ಒಳಗೆಲ್ಲ ಲಕ್ಷ್ಮೀ ಹಾರ, ಚಂದ್ರಹಾರ, ಲಾಂಗ್ ನೆಕ್ಲೆಸ ಈ ಥರ ಎಲ್ಲ ಹೆಸರುಗಳು ಇರ್ತಾವೆ. ಇದು ಕಾಲು ಚೈನ್ ಒಳಗೆ ಇರುವುದು ಭಾಳ ಕಡಿಮೆ ಹೆಸರುಗಳು. ಹಾಗೇನಾರ ಇದ್ದಿದ್ರೆ ಹೇಳ್ತಿದ್ರು ಗೋಲ್ಡ್ ಅಂಗಡಿ ಒಳಗನೆ ಇದು ಹಿಂಗೆ ಬಂದಾವೆ ನೋಡ್ರಿ ಹೊಸವಂತ. ಅವರು ತಮ್ಮ ಹತ್ರ ಇರುವಂಥ ಎಲ್ಲನೂ ತೋರ್ಸಾತಿರು, ಪ್ರತಿಯೊಂದು ಡಿಸೈನನ್ನು ನಾನು ತೆಗ್ಸಾಕ್ತಿದ್ನಿ, ಎಲ್ಲನೂ ನಾನು ನೋಡಾತಿದ್ನಿ. ಒಂದೊಂದು ಸಲ ಇದನ್ನ ಆಗ್ತಾವೆ, ಟೈಟ್ ಆದಂಗೆ ಆಗ್ತಾವೆ, ಒಂದೊಂದು ಸಲ ಲೂಸ್ ಇದ್ದಿದ್ದು ತೊಗೊಂಡ್ರೆ ಲೂಸ್ ಆದಂಗೆ ಆಗ್ತಾವೆ. ಕರೆಕ್ಟ್ ನಂಬರ್ಗಳನ್ನ ಹೇಳಬೇಕಂತ ನಂಬರ್ ಪ್ರಕಾರ ಅವರು ತೆಗ್ದು ಕೊಡಾಕತ್ತಿದ್ರು ನಂಗೆ ನಂಬರ. ಅದಕ್ಕೆ ನಾವು ಪ್ರತಿಯೊಂದನ್ನು ಒಂದಲ್ಲ 10 ಸಲ ವಿಚಾರ ಮಾಡಿ ನೋಡಿ ತೊಗೋಬೇಕಾಗ್ತೈತಿ, ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ. ಆಮೇಲೆ ಮನೆಗೆ ಬಂದಮೇಲೆ ಹಳಾಳಿ ಮಾಡ್ಕೊತ ಕುಂಡ್ರೋದಾಗ್ತೈತಿ, ಅದು ತೊಗೋಬೇಕಾಗಿತ್ತು ಇದು ತೊಗೋಬೇಕಾಗಿತ್ತು ಅಂತ. ಈ ಸಲ ನನಗೆ ಹಂಗಾಗಲಿಲ್ಲ, ನನ್ನ ಮನ್ಸಿನ ತಕ್ಕಂಗೆ ಇರುವನ್ನ ತೊಗೊನಿ. ಮತ್ತು ಗೋಲ್ಡನ್ನು ಅಷ್ಟೇ ತೊಗೊಳೋದೇನು ಪ್ಲ್ಯಾನ್ ಇರಲಿಲ್ಲ. ನಾನು ತೊಗೊಳಕ್ಕೆ ಹೋಗಿರೋದು ಬರೀ ಚೈನ್ ಅಂತ ಅಷ್ಟೇ ಇತ್ತು ನನ್ನ ತಲೆಯೊಳಗೆ. ಆದ್ರೆ ಅಲ್ಲಿ ಹೋದ್ಮೇಲೆ ಏನೋ ತೊಗೊಳಕ್ಕೆ ಹೋಗಿ ಏನೋ ತೊಗೊಂಡಿವೋ ಅಂತ ಹಂಗೆ ಸಡನ್ನಾಗಿ ತೊಗೊಂಡಂಥ ಡಿಸಿಷನ್ ಅದ. ಗೋಲ್ಡ್ ಇಯರಿಂಗ್ಸ್ ಅದ, ಅದಾವು ಸಾಕಷ್ಟು ಅದಾವು ನನ್ನ ಕಡೆ. ಆದ್ರೂ ಹೋದ್ಮೇಲೆ ನೋಡಿದ ಮೇಲೆ ನಂಗೆ ಇದು ಬೇಕು ಅದು ಬೇಕು ಇದು ಚಂದ ಐತಿ ಅಂತ ಅನಿಸ್ತಿರ್ತೈತಿ. ಅವಾಗ ನಾನು ಭಾಳನ ಇಷ್ಟಪಟ್ನಿ ಅಂದ್ರೆ ನಮ್ಮ ಮನೆಯವರು ಏನು ಅದಕ್ಕೆ ತಡೆಯಂಗಿಲ್ಲ ಅವ್ರು, ಆಯ್ತು ಬಿಡು ತೊಗೊಂಬಿಡು ಅಂತ ಹಿಂಗೆ ಅಂತಿರ್ತಾರೆ. ನಿನಗೆ ಕೊಡ್ಸೋದಾತ, ನೀ ಏನು ನಂಗೆ ಕೊಡ್ಸತ್ತದಿ ಅಂತ ನಮ್ಮ ಮನೆಯವ್ರು ನಂಗೆ ನಕಲಿ ಮಾಡತ್ತಿದ್ರು. ಅದಕ್ಕೆ ನನಗೆ ಸ್ಟೋನ್ದು ಮತ್ತು ಇವು ಬೇಕಾಗಿದ್ದು ಈ ಥರದ್ದು. ನಮ್ಮ ಮನೆಯವರ ಸ್ಟೋನಿಗೇನ ಹೆಚ್ಚು ದುಡ್ಡು ಕೊಟ್ಟಂಗೆ ಆಗ್ತೈತಿ, ಬೇಡ ಬರೀ ಗೋಲ್ಡ್ ಇದ್ದಿದ್ದು ಅಷ್ಟೇ ತಗೋ ಅಂತ ಯಾವಾಗಲೂ ನಂಗೆ ಬೈತಿರ್ತಾರೆ. ಆದರೂ ನಂಗೆ ಸ್ಟೋನ್ದು ಇಯರಿಂಗ್ಸ್ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ನನ್ಗೆ. ನೋಡತ್ತಿದ್ನಿ ಪ್ರತಿಯೊಂದೂ ಎಲ್ಲ ಥರ ಇರಬೇಕಲ್ಲ ಹೆಂಗೆ ಹೆಣ್ಮಕ್ಳ ಕಡೆ, ಇದು ಒಂದೇ ಥರಕ್ಕೆ ಒಂದೇ ಥರ ಇರಬಾರ್ದು ಅಂತೇಳಿ ನನಗೆ ಎಲ್ಲ ಥರ ಇರಬೇಕು ಅಂತ ತೊಗೊಂಡಿರ್ತೀನಿ. ಯಾವುದೂ ಜಾಸ್ತಿ ಹಾಕೊಳಕ್ಕೆ ಆಗಂಗಿಲ್ಲ, ಒಂದು ಇಷ್ಟಪಟ್ನಿ ಅಂದ್ರೆ ಅದನ್ನ ಹಾಕೊಳಕತ್ಬಿಡ್ತೀನಿ. ಈಗ ಬಿಲ್ ಕೌಂಟ್ರ್ ಒಳಗೆ ಬಿಲ್ ಮಾಡತ್ತಿದ್ದ ಅವ ಹುಡುಗ, ಎಷ್ಟಾಯಿತು ಏನಾಯಿತು ಅಂತ ನಮ್ಮ ಮನೆಯವರು ಬಿಲ್ಲನ್ನು ಪೇ ಮಾಡತ್ತಿದ್ರು, ಏನೇನು ಎಷ್ಟೈತೆ ಅಂತ. ಮನೆಗೆ ಹೋದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ.
ಚೈನಾ ಮತ್ತು ಗೋಲ್ಡ ತೊಗೊಂಬರ್ಬೇಕಂತೇಳಿ ಅಂಗಡಿಗೆ ಹೋಗಿದ್ನಿ. ಏನೇನು ತೊಗೊಂಬಂದಿನಪ್ಪ ಅಂತಂದ್ರೆ, ನಾನು ಆಲ್ರೆಡಿ ಇವು ಚೈನ್ ಇದ್ದು ಚಲೋನೇ ಇದ್ದು, ಏನೂ ಕಟ್ ಆಗಿಲ್ಲ. ಗೆಜ್ಜಿ ಚಾಳ ಅಂತಾರಲ್ಲ, ಆ ಥರ ಗೆಜ್ಜೆ ಅದಾವ ಇವ. ಇವ ನಮ್ಮ ಮನೆಯವರು ಫಸ್ಟ್ ಕೊಡಿಸಿರುವಂಥ ಗೆಜ್ಜೆ ಚೈನ, ಫಸ್ಟ್ ಕೊಡಿಸಿರುವಂಥ ಬೆಳ್ಳಿ ಗಿಫ್ಟ್ ಬೆಳ್ಳಿ ಇವ. ಇವೇನೂ ಕಟ್ ಆಗಿಲ್ಲ, ಏನಿಲ್ಲ, ಚಲೋನೇ ಇದ್ದು. ಇವನು ಯಾಕೋ ನಂಗೆ ಕೊಡಾಕ ಮನಸ್ಸಾಗಲಿಲ್ಲ. ಇವನು ಯಾವತ್ತೂ ನಾ ಕೊಡಂಗೂ ಇಲ್ಲ. ಅದಕ್ಕೇ ಅಷ್ಟು ಸೇಫಾಗಿ ಇಟ್ಕೊಂಡನ. ಇವು ನನ್ನ ಫೇವ್ರೇಟನ, ಇವನ್ನ ಹಾಕಲಿಲ್ಲ. ಮತ್ತು ಬೇರೆ ಇದು ಒಂದು ಸ್ವಲ್ಪ ಯಾಕೋ ಸರಿ ಅನಿಸ್ವಲ್ಲಾಗಿದ್ದು, ಒಂದು ಚೇಂಜ್ ಮಾಡ್ಬೇಕು ಅನಿಸಿತ್ತು. ಕಾಲು ಚೈನ ಚೇಂಜ್ ಮಾಡೀನಿ. ಏನೇನು ತೊಗೊಂಬಂದೇನಿ ಜ್ಯುವೆಲ್ರಿ ಅಂಗಡಿಗೆ ಹೋಗಿ ಅಂತಂದ್ರೆ, ಬೆಳ್ಳಿ ಏನೋ ತರಕ್ಕೆ ಹೋಗಿ ಏನೇ ತೊಗೊಂಬಂದೀವಿ, ಬೆಳ್ಳಿ ಬಂಗಾರ. ಏನು ಇದೇನು ತೊಗೊಂಬಂದೇನಿ, ಇದೇನು ತೊಗೊಂಬಂದೇನಿ, ಇದು ಹೆಂಗೈತಪ್ಪ ಅಂತಂದ್ರೆ ಈ ಥರ ಚೈನ್ ತೊಗೊಂಡು ಇವು ಗೆಜ್ಜಿವಲ್ಲ, ಅದೇನು ಸೈಲೆಂಟ್ ಚೈನ್ ಅಂತಾರಲ್ಲ ಆ ಟೈಪ ಕಾಲು ಚೈನ್ ಅದಾವು. ಇವು ಸದ್ದಾಗ್ತಾವೆ, ಇವು ಸದ್ದಾಗಂಗಿಲ್ಲ. ಹಾಕೊಂಡು ನೋಡಿ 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 ಮತ್ತು ನಾವು ಒಂದೇ ಅಂಗಡಿ ಒಳಗನ ಎಲ್ಲ ಜ್ಯುವೆಲ್ರಿ ಎಲ್ಲ ಅದು ತೊಗೋತೀವಿ. ಅದ ಅಂಗಡಿ ಒಳಗೆ ನನಗೆ ಅದ ಅಂಗಡಿ ಒಳಗನ ಸಾಕಷ್ಟು ಡಿಸೈನ್ಗಳದು ಸಿಗ್ತಾವೆ. ಅದಕ್ಕೆ ಹೋದ ತಕ್ಷಣ ಇವ ಇರ್ಲತ್ತ ಅನ್ಸಿತ್ತು. ನಮ್ಮ ಮನೆಯವರು ಅಷ್ಟೇ ಮಜಬೂತಾಗಿರೋ ತೊಗೋಬೇಕು, ಯಾವಾಗಿದ್ರು ಕಟ್ಟಾಗು ಎಳಿ ಎಳಿ ಇರ್ತಾವಲ್ಲ ಅವು ಜಾಸ್ತಿ ಜಲ್ದಿನ ಕಟ್ ಆಗ್ತಾವ ಅಂತ ಹೇಳಿದರು. ನನಗೆ ಅವನ್ನ ತೊಗೋಬೇಕು, ಕಾಲು ತುಂಬ ಆಗ್ತಾವಂತ ಅನ್ನೋದಿತ್ತು. ಅವರು ಜಲ್ದಿನ ಕಟ್ ಆಗ್ತಾವ್ರಿ ಇವ ಜಾಸ್ತಿ ಗಟ್ಟಿ ಬರ್ತಾವೆ, ಚಲೋ ಬರ್ತಾವನ ಅಂತಲೇ ಇವನ್ ತೊಗೊಂಡು ನಾನು. ಇವು ಸಪ್ಪಳ ಆಗಂಗಿಲ್ಲ, ಇವು ಸಪ್ಪಳ ಆಗ್ತಾವೆ. ಈ ಥರ ಚೈನ್ ತೊಗೊಂಡು ನಾನು. ಏನೋ ತೊಗೊಂಬರಾಕ ಹೋಗಿರ್ತೀವಿ, ಒಂದೊಂದ್ಸಲ ಏನೇನೋ ಇಷ್ಟ ಆತ ತೊಗೊಂಡ್ಬಿಡ್ತೀವಿ. ಹಂಗೆ ಈ ಥರ ಅದಾವ ನೋಡ್ರಿ ಕಾಲು ಚೈನ್, ಚಂದ ಅನ್ಸಿತ್ತಿದೆ, ಇಷ್ಟ ಆಯಿತು. ಇವು ಯಾವಾಗ ಏನೋ ತೊಗೊಂಡು ನಮ್ಮ ಮನೆಯವ್ರು ಸೆಲೆಕ್ಟ್ ಮಾಡಿರೋದನ್ನು ನಂದು ಫೈನಲ್ ಡಿಸಿಷನ್ ಆಗಿರ್ತೈತಿ. ಎಷ್ಟೋ ಸಲ ಬೇಡ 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 ಅನ್ಕೊಂಡು ಮತ್ತೆ ಅವ್ರು ನಂದರಿಗೆ ಬಂದೇನು ಅಂತಿರ್ತಾರೆ. ಮತ್ತು ಇವಷ್ಟು ಸರಿಯಾಗಿ ಕಾಣಿಸತೈತಿಲ್ಲ ಎಂಬಲ್ಲಿ ನಿಮ್ಗೆ. ಮತ್ತು ನಾವು ಏನೇ ತೊಗೊಂಬಂದ್ರು ಬೆಳ್ಳಿ ಬಂಗಾರ ಫಸ್ಟಿಗೆ ಪೂಜೆ ಮಾಡ್ತೀವಿ. ಜಗಲಿ ಮುಂದಿಟ್ಟು ಪೂಜೆ ಮಾಡಿನ ಆಮೇಲೆ ನಾವು ಹಾಕೋದು.
ಮೊದಲು ಒಂದು ಜೋಡಿ ಇಂಥ ಸಣ್ಣ ಅದಾವು, ಇವ ಇಷ್ಟ ಆಯ್ತು. ನಮ್ಮ ಮನೆಯವರು ಚಂದ ಅದಾವು ಇವ ತಗೋ ಅಂತಂದ್ರು. ಇವೊಂಥರ ಬೇರೆ ಲುಕ್ ಅನ್ನಿಸ್ತಾವೆ. ಆಮೇಲೆ ಇವು ಅಷ್ಟೆ. ಈಗ ನಾನು ವೇರ್ ಮಾಡಿದ್ದು ಇವನು ಅವ್ರ ಅಂಗಡಿ ಒಳಗನ ತೊಗೊಂಡೀವಿ. ಎಲ್ಲನೂ ಎಲ್ಲ ಅವ್ರ ಅಂಗಡಿ ಒಳಗನ ಹೊಸತೆ ಬಳಿ ತೊಗೊಂಡಿತ್ತು ನಾನು ತೋರಿಸಿಲ್ಲ ಅದಕ್ಕೆ ಅನಿಸ್ತೈತೆ. ಅವು ಅದ ಅಂಗಡಿ ಒಳಗನ, ಇವು ಅದ ಅಂಗಡಿ ಒಳಗನ. ಹೆಣ್ಮಕ್ಳು ಹಂಗೆ ಒಂದು ಏನಾರು ತೊಗೊಂಬರಕ್ಕೆ ಹೋದೀವಿ ಅಂದ್ರೆ ಮತ್ತೊಂದು ಏನೇನೇನೇನೋ ಪಸಂದ್ ಆಕಿರ್ತೈತಿ. ನನಗೆ ಇನ್ನೊಂದು ಬೇರೆ ಹೆವಿದು ಬೇಕಾಗಿತ್ತು, ಆದ್ರೆ ಇದಿರ್ಲಿ ತಗೋ, ಎಷ್ಟಾರ ಕಿವ್ಯಾನ ತೊಗೋತಿ ಅತ್ತ ಮನೆಯವ್ರು ಹೇಳತ್ತಿದ್ರು, ಇದೊಂದು ತೊಗೊಂಡು. ಆಮೇಲೆ ಈ ಚೈನ್ ಅಷ್ಟು ತೊಗೊಂಡು. ಕಿವ್ಯಾನು ಎಲ್ಲ ಥರನೂ ತೊಗೊಂಡೇನಿ, ಇದಿಲ್ಲ ಅನ್ನಂಗಿಲ್ಲ. ಜುಮ್ಕಿ, ಡೈಲಿ ಯೂಸ ರಿಂಗ, ಪಟ್ಟಿ, ಅವು ಇವು ಅಂತ. ಆದರೂ ಹೆಣ್ಮಕ್ಳಿಗೆ ಸಮಾಧಾನ ಆಗಂಗಿಲ್ಲ. ಅಂಗಡಿಗೆ ಹೋದೀವಿ ಅಂದ್ರೆ ಆ ಚಂದ ಐತ್ರಿ, ಈ ಚಂದ ಐತ್ರಿ, ನಂಗೆ ಇಷ್ಟ ಇಷ್ಟ ಐತ್ರಿ ಅಂತ. ನಾನು ಇನ್ನೊಂದು ನೋಡೀನಿ, ಕೆಳಗೆಲ್ಲ ಮುತ್ತು, ಇದು ರೆಡ್ ಕಲರ್ ಮುತ್ತು ಇಷ್ಟು ಇದು ಇದು ಚಂದ ಇದು. ಅವೇನು ಚಂದ ಅನಿಸ್ತಾವ ಅವತ್ತು ನಮ್ಮ ಮನೆಯವ್ರು ಬೇಡ ಅಂತಂದ್ರೆ ಇವು ಕೊಡಿಸಿದ್ರು. ಆ್ಯಕ್ಚುಲಿ ಅವ್ರ ಬರ್ತ್ಡೇ ಐತೆ ಸದ್ಯದಾಗ, ಅವ್ರಿಗೆ ನಾ ಗಿಫ್ಟ್ ಕೊಡಿಸ್ಬೇಕು, ಪಾಪ ಅವರೇ ನನಗೆ ಕೊಡ್ಸತ್ತಾರು. ಅವ್ರು ಹೇಳತ್ತಿರ ನನಗೆ ಹುಲಿ ಉಗುರದ ಲಾಕೆಟ್ ತೊಗೊಂಡು ನೋಡೋನು ಗಿಫ್ಟ್ ಅಂತ ಹೇಳತ್ತಿದ್ರು.
ಬೆಳ್ಳಿ ಬಂಗಾರ ಏನ ತಂದ್ರೂ ಅದನ್ನು ನಾವು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ಬೆಳ್ಳಿ ಕಾಲು ಚೈನನ್ನು ನಾನು ಸ್ವಲ್ಪ ಕೆಳಗೆ ಇಟ್ಟೇನಿ, ಯಾಕಂದ್ರೆ ಕಾಲೊಳಗೆಲ್ಲ ಹಚ್ಕೊಂಡು ನೋಡಿರ್ತೀವಿ, ಹಾಕೊಳ್ಳೋದು ಇರ್ತೈತೆ ಕಾಲೊಳಗಂತ. ಮತ್ತು ಗೋಲ್ಡನ್ ಏನೈತಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿರ್ತಾನು. ಬೆಳ್ಳಿ ಚೈನ ಕಾಲಾಗ ಹಾಕೋತೀವಿ ಅನ್ನೋ ಕಾರಣಕ್ಕಾಗಿ ಅಷ್ಟೇ ಇಟ್ಟಿರ್ತೀವಿ. ಇದಲ್ದ ಮತ್ತು ಬೇರೆ ಬೆಳ್ಳಿದು ಏನಾರು ತೊಗೊಂಬಂದ್ರು ಮ್ಯಾಲನ ಇಟ್ಟ ಪೂಜೆ ಮಾಡಿರ್ತಾನು. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತು ಏನಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾವ್ದು ಇಷ್ಟ ಆಯಿತು, ಯಾವ್ದು ಚಲೋ ಐತಿ ಅಂತ ನನಗೆ ಹೇಳ್ರಿ. ಈ ಗೋಲ್ಡನ್ನು ನಾನು ದೇವ್ರ ಮುಂದೆ ಇಟ್ಟ ಪೂಜೆ ಮಾಡೀನಿ. ಯಾವುದೇ ಏನೋ ಆಭರಣಗಳನ್ನ ತಂದರೂ ಪೂಜೆ ಮಾಡಿ ಹಾಕೊಂಡಿರ್ತಾನೆ. ನಾನು ನಿಮಗೆ ಆ ತೋರಿಸಿದ್ದನ್ನು ಅಷ್ಟೇ ಪೂಜೆ ಮಾಡಿದ ನಂತರದ್ದನ್ನು ಅದು. ಈ ಥರ ಚೈನ ಗಟ್ಟಿ ಇದ್ದು ದಿಪ್ಪಿದ್ದು ಗೆಜ್ಜೆ ಏನೂ ಒಡೆಯೋದದು ಚಾನ್ಸ್ ಕಮ್ಮಿ ಐತಿ ಅಂತ ಹೇಳಿದರು. ಅದಕ್ಕೆ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡು. ಗೆಜ್ಜೆ ಲೂಸ್ ಸದ್ದೂ ಆಗಂಗಿಲ್ಲ ಮತ್ತು ಗಟ್ಟಿ ಅದಾವು, ಭಾಳಷ್ಟು ದಿನ ಬಾಳಿಕೆ ಬರ್ತಾವೆ ಗಟ್ಟಿಯಾಗಿ ಅಂಥೇಳಿ ತೊಗೊನಿ. ನಿಮಗೂ ಈ ಥರ ಚೈನದು ಕಾಲು ಚೈನ್ ತೊಗೋಬೇಕಾಗಿದ್ರೆ ಅದು ವಿಚಾರ ಮಾಡ್ಕೊಂಡು ನೋಡಿ ತೊಗೋರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. Thank you for watching.